ಯಪ್ಪ, ಎಷ್ಟೇ ಕೊಳಕಾಗಿರೋ ಟಾಯ್ಲೆಟ್ ಆದರೂ ಕೂಡ, ಪಾಚಿ ಕಟ್ಟಿರೋ ಟೈಲ್ಸ್ ಆದರೂ ಕೂಡ ಇದೊಂದು ಪಾಕೆಟನ್ನು ಹಾಕಿ ಕ್ಲೀನ್ ಮಾಡ್ಕೊಳ್ಬಹುದು. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Shrimati Tips. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ರಾಶಿ ರಾಶಿ ಪಾತ್ರೆಗಳು ಬೀಳ್ತಾನೆ ಇರುತ್ತೆ ಅಂತ ಅಂದಾಗ, ಪದೇ ಪದೇ ಪಾತ್ರೆ ತೊಳಿತಿರ್ತೀರಾ ಅಂತ ಅಂದಾಗ, ಪ್ರತಿ ಸಾರಿ ಪಾತ್ರೆ ತೊಳಿಬೇಕಾದ್ರೆ ಲಿಕ್ವಿಡನ್ನು ಹಾಕಿ ತೊಳ್ಕೊಳ್ಳೋಕೆ ಹೋದಾಗ ಎಷ್ಟೋ ಬಾರಿ ಜಾಸ್ತಿ ಹಾಕೊಂಡ್ಬಿಡ್ತೀವಿ, ವೇಸ್ಟ್ ಆಗುತ್ತೆ, ಬೇಗ ಖಾಲಿ ಆಗುತ್ತೆ. ಅದ್ರ ಬದಲು ನೋಡಿ, ಒಂದೇ ಸತಿ ದಿನಕ್ಕೆ ಒಮ್ಮೆ ಅಥವಾ 2 ದಿನಕ್ಕೊಮ್ಮೆ ಆಗೋಷ್ಟು ಒಂದು 3 ಸ್ಪೂನ್ ಆಗೋಷ್ಟು ಲಿಕ್ವಿಡನ್ನು ಹಾಕಿ ನೀರನ್ನು ಮಿಶ್ರಣ ಮಾಡಿ ಈ ಥರ ಒಂದು ಚಿಕ್ಕ ಬಾಟಲ್ಗೆ ಹಾಕಿ ಇಟ್ಕೊಂಬಿಟ್ರೆ ನಾವು ಪಾತ್ರೆ ತೊಳಿಬೇಕಾದ್ರೆ ಈ ಲಿಕ್ವಿಡನ್ನು ಬಳಸಿ ನಾವು ಪಾತ್ರೆಗಳನ್ನು ತೊಳ್ಕೊಳ್ಬಹುದು. ಲಿಕ್ವಿಡ್ ಬೇಗ ಖರ್ಚಾಗೋದಿಲ್ಲ, ಅಂದರೆ ಖಾಲಿ ಆಗೋದಿಲ್ಲ. ಇದು ಒಂದೊಳ್ಳೆ ಮನಿ ಸೇವಿಂಗ್ ಟಿಪ್ ಅಲ್ವಾ? ನಾನು ಈಗಾಗಲೇ ಪಾತ್ರೆ ತೊಳೆಯೋದಕ್ಕೆ ಮನೆಯಲ್ಲೇ ಯಾವ ಥರ ಲಿಕ್ವಿಡನ್ನು ತಯಾರಿಸ್ಕೊಳ್ಬಹುದು ಅಂತೇಳಿ ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ I card ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ತಪ್ಪದೆ ನೋಡಿ. ಬನ್ನಿ ನಮ್ಮ ಮುಂದಿನ ಟಿಪ್ ನೋಡೋಣ. ಮಿಕ್ಸಿ ಜಾರ್ಗಳು ಹ್ಯಾಂಡಲ್ನ ಬಳಿ ನೋಡಿ, ಹ್ಯಾಂಡ್ಲೆಲ್ಲ ಈ ಥರ ಲೂಸ್ ಲೂಸ್ ಆಗಿಬಿಡುತ್ತೆ ನೋಡಿ. ಸ್ಕ್ರೂ ಎಲ್ಲ ಎಷ್ಟೇ ಟೈಟ್ ಮಾಡಿದ್ರು ಕೂಡ ಪದೇ ಪದೇ ಲೂಸ್ ಆಗುತ್ತೆ ಅಂತ ಅಂದಾಗ ಈ ಥರ ಸ್ಕ್ರೂನ ತಗೊಳ್ತಾ ಇದ್ದೀನಿ ನಾನಿವಾಗ. ಈ ರೀತಿ ತೆಗೆದುಬಿಟ್ಟು ನೋಡಿ, ಇದರಲ್ಲಿ ಗಮ್ಮೆಲ್ಲ ಏನೂ ಇರಲ್ಲ, ಸ್ವಲ್ಪ ಲೂಸ್ ಆದಂಗೆ ಆಗಿರುತ್ತೆ. ಅದಕ್ಕೆ ಈ ಥರ ಬೆಳ್ಳುಳ್ಳಿ ಒಳಗಡೆ ಈ ರೀತಿ ಸ್ಕ್ರೂನ ಚುಚ್ತಾ ಇದ್ದೀನಿ. ಈ ಥರ ಚುಚ್ಚೋದ್ರಿಂದ ಬೆಳ್ಳುಳ್ಳಿ ಒಳಗಡೆ ಅಂಟಂಟು ಥರ ಇರುತ್ತಲ್ವ, ಇವಾಗ ನಾವು ಇದರಲ್ಲಿ ಅಡುಗೆನೆಲ್ಲ ಮಾಡೋದಕ್ಕೆ ಮಸಾಲೆ ಎಲ್ಲ ರುಬ್ತೀವಲ್ವ, ಸೊ ಆದುದರಿಂದ ಏನಾಗುತ್ತೆ, ನಾವು ಏನು ಕೆಮಿಕಲ್ನೆಲ್ಲ ಹಾಕಿ ನಾವು ಸ್ಕ್ರೂ ಟೈಟ್ ಮಾಡೋಕ್ಕಾಗಲ್ಲ. ಇದು ನ್ಯಾಚುರಲ್ಲು. ಬೆಳ್ಳುಳ್ಳಿನ ನಾವು ಬಿಡಿಸಿದಾಗ ಕೈ ಅಂಟಂಟಾಗಿರುತ್ತೆ, ಅದ್ರ ರಸ ಏನಾದರೂ ಸೋಕಿದ್ರೆ. ಹಾಗಾಗಿ ಇನ್ನೊಂದು ಸ್ಕ್ರೂನು ಕೂಡ ಅಷ್ಟೆ ನೋಡಿ, ಇದೇ ಮೆಥಡಲ್ಲಿ ಸ್ಕ್ರೂನ ಈ ಥರ ಬೆಳ್ಳುಳ್ಳಿಗೆ ಚುಚ್ಚೋದ್ರಿಂದ ಅಲ್ಲಿರೋಂಥ ಅಂಟಿನ ಅಂಶ ಗಮ್ಮೆಲ್ಲ ಅಲ್ಲಿ ಹಿಡ್ಕೊಳ್ಳುತ್ತೆ. ಸ್ಕ್ರೂನ ತೊಗೊಂಡೋಗಿ ನೆಕ್ಸ್ಟು ಟೈಟ್ ಮಾಡಿದ್ರೆ ಖಂಡಿತ ಇದು ಲೂಸ್ ಆಗಲ್ಲ, ತುಂಬಾ ಸ್ಟಿಫಾಗಿ ಕೂತಿರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ಬಂದು ಕತ್ರಿಗಳಿಗೆ ಈ ಥರ ಕ್ಯಾಪ್ ಇದ್ದರೆ ತುಂಬಾ ಒಳ್ಳೆಯದು, ಚೆನ್ನಾಗಿ ಕೂಡ ಇರುತ್ತೆ. ಮತ್ತು ಕತ್ರಿ ಶಾರ್ಪ್ ಇರುತ್ತಲ್ವ, ಆದುದರಿಂದ ಈ ಥರ ಕ್ಯಾಪ್ ಇದ್ದರೆ ಒಳ್ಳೆಯದು. ಚಿಕ್ಕ ಕತ್ರಿಗಾದರೆ ಸಾಮಾನ್ಯ ಕ್ಯಾಪ್ಗಳು ಬರೋದಿಲ್ಲ, ದೊಡ್ಡ ಕತ್ರಿಗಳಿಗೆ ಬರುತ್ತೆ ನೋಡಿ. ಈ ಥರ ಚಿಕ್ಕ ಕತ್ರಿಗಳಿಗೆ ಮೇಲೆ ಕ್ಯಾಪ್ ಇರಬೇಕು ಅಂತ ಅಂದರೆ ಮನೆಯಲ್ಲಿ ಯಾವುದಾದ್ರು ಪೆನ್ ಖಾಲಿಯಾಗಿರುತ್ತಲ್ವ, ಇಂಕೆಲ್ಲ ಖಾಲಿಯಾಗಿರೋಂಥ ಪೆನ್ ಏನಾದರೂ ಇದ್ದರೆ ಆ ಪೆನ್ನ ಕ್ಯಾಪನ್ನು ನಾವು ಈ ರೀತಿ ಕತ್ರಿಗೆ ಹಾಕಿ ನಾವು ಇಟ್ಕೋಬೋದು. ಕೆಲವೊಮ್ಮೆ ಕ್ಯಾರಿ ಮಾಡ್ತಾ ಇರ್ತೀವಿ, ಬ್ಯಾಗಲ್ಲಿ ಇಟ್ಕೊಂಡಿರ್ತೀವಿ, ಶಾರ್ಪ್ ಇರೋವಂಥ ವಸ್ತುಗಳನ್ನ ಹಾಗೆ ಇಟ್ಕೊಳ್ಳೋದು ಸೇಫ್ ಇರಲ್ಲ. ಹಾಗಾಗಿ ಈ ಥರ ಒಂದು ಪೆನ್ನ ಕ್ಯಾಪ್ನ ಹಾಕಿ ನಾವು ಬ್ಯಾಗಲ್ಲೂ ಕೂಡ ಇಟ್ಕೋಬೋದು, ಕ್ಯಾರಿ ಕೂಡ ಮಾಡಬಹುದು. ಇದು ಮೂರನೇ ಟಿಪ್. Tips ಇಷ್ಟ ಆದರೆ ಲೈಕನ್ನು ಕೊಡಿ. ಬನ್ನಿ ನೆಕ್ಸ್ಟ್ ಟಿಪ್ಪನ್ನು ನೋಡೋಣ. ನೆಕ್ಸ್ಟ್ ಟಿಪ್ ಬಂದು ಒಂದು ಬೌಲನ್ನು ತೊಗೊಂಡಿದ್ದೀನಿ, ಒಂದು ಬಟ್ಲನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಇಂಗಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕಿ ಇದನ್ನು ನೋಡಿ ಈ ಥರ ಪೇಸ್ಟ್ ಥರ ಆಗಬೇಕು.
ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಇಂಗಿನ ಪೇಸ್ಟ್ ಸಿದ್ಧವಾಗಿದೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ಅಡುಗೆ ಮನೆಯಲ್ಲಿ ಶೆಲ್ಫ್ಗಳ ಹತ್ರ, ಸಜ್ಜೆ ಹತ್ರ ಎಲ್ಲ ಒಂದು ಸ್ವಲ್ಪ ಈ ಪೇಸ್ಟನ್ನು ಈ ರೀತಿ ಹಚ್ಚಬೇಕು. ಇದರಿಂದ ಜಿರಳೆ ಸಮಸ್ಯೆ ದೂರ ಆಗುತ್ತೆ. ಗ್ಯಾಸ್ ಸ್ಟವ್ ಮೇಲೂ ಈ ಪೇಸ್ಟನ್ನು ಹಾಕಿ ಜಸ್ಟ್ ಹೀಗೆ ಸವರಿದ್ರೆ ಸಾಕು. ರಾತ್ರಿ ವೇಳೆ ಈ ಥರ ಮಾಡಿ ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಬಹುದು. ಜಿರಳೆಗಳ ಕಾಟ ಇದೆ ಮನೆಯಲ್ಲಿ ಅಂತಂದರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಇಂಗಿನ ವಾಸನೆ ತುಂಬ ಘಾಟಿರುತ್ತೆ, ಅಂದರೆ ಸ್ಟ್ರಾಂಗ್ ಆಗಿರುತ್ತೆ. ಆದುದರಿಂದ ಜಿರಳೆಗಳು ಮನೆಯಿಂದ ದೂರ ಹೋಗುತ್ತೆ, ತೊಲಗುತ್ತೆ ಅಂತಲೇ ಹೇಳ್ಬೋದು. ಸಿಂಕಿನ ಭಾಗದಲ್ಲಿ, ಸಿಂಕ್ ಹತ್ರ ಎಲ್ಲ ಕೂಡ ಇದನ್ನು ಹಚ್ಚಿ ಜಿರಳೆಗಳ ಸಮಸ್ಯೆಗೆ ಮುಕ್ತಿಯನ್ನು ಪಡಿಬಹುದು. ನೆಕ್ಸ್ಟ್ ಟಿಪ್ ನೋಡಿ, ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸೋಂಪಿನ ಕಾಳನ್ನು ತೊಗೊಂಡಿದ್ದೀನಿ. ಸೋಂಪು ಇದರ ಜೊತೆಗೆ ಅರ್ಧ ಸ್ಪೂನು ಸೋಂಪನ್ನು ತೊಗೊಂಡ್ರೆ ಕಾಲು ಸ್ಪೂನ್ ಆಗೋಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಸೋಂಪು, ಕಾಲು ಸ್ಪೂನ್ ಜೀರಿಗೆ. ಇದೆರಡರ ಜೊತೆಗೆ ಒಂದೆರಡು ಚಿಟಿಕೆ ಆಗೋಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಜಗದು ತಿಂದು ಬಿಸಿನೀರನ್ನು ಕುಡಿಯೋದ್ರಿಂದ ಎದೆ ಉರಿ, ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿದ್ದರೆ ಎಲ್ಲ ಸಮಸ್ಯೆಗೂ ಕೂಡ ಇದು ಪರಿಹಾರವನ್ನು ನೀಡುತ್ತೆ. ಏನಾದರೂ ನಿಮಗೆ BP ಆ ರೀತಿ ತೊಂದರೆ ಇದೆ ಅಂತಂದರೆ ಉಪ್ಪನ್ನು ಸ್ಕಿಪ್ ಮಾಡಬಹುದು. ಜೀರಿಗೆ ಸೋಂಪನ್ನು ಜಗದು ತಿಂದು ಬೆಚ್ಚಗಿನ ಬಿಸಿನೀರನ್ನು ಕುಡಿದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡಿಬೋದು. ನೆಕ್ಸ್ಟ್ ಟಿಪ್ ನೋಡಿ, ಇಲ್ಲಿ ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ 2 ಸ್ಪೂನ್ ಅಡುಗೆ ಸೋಡಾ ಮತ್ತು 2 ಸ್ಪೂನ್ ಪುಡಿ ಉಪ್ಪು, ಅಡುಗೆ ಉಪ್ಪನ್ನು ಹಾಕಿಕೊಳ್ತಾ ಇದ್ದೀನಿ. ಇವಾಗ ಇದರ ಜೊತೆಗೆ ಒಂದು ಸ್ವಲ್ಪ ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಲೋಟದಲ್ಲಿ ಅಂದಾಜು ಒಂದು ಚಿಕ್ಕ ಲೋಟ ನೀರಾಗುವಷ್ಟು ವಿನೆಗರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ಬಾಟಲ್ಗೆ ಹಾಕಿಕೊಳ್ತಾ ಇದ್ದೀನಿ. ಆದರೂ ಕೂಡ ತಳಭಾಗದಲ್ಲಿ ಸ್ವಲ್ಪ ಉಪ್ಪು ಮತ್ತು ಸೋಡಾ ಅಂಶ ಎಲ್ಲ ಕೂಡ ಇರುತ್ತೆ. ಇವಾಗ ಇದಕ್ಕೆ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾನು ಮತ್ತೆ ಬಾಟಲ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇನ್ ಮುಖ್ಯವಾಗಿ 1 ರೂಪಾಯಿದು ಒಂದು ಶಾಂಪೂ ಪಾಕೆಟ್ನ ನೋಡಿ ಓಪನ್ ಮಾಡಿ ಶಾಂಪೂನ ಈ ಲಿಕ್ವಿಡ್ನ ಜೊತೆಗೆ ಹಾಕಿಕೊಳ್ತಾ ಇದ್ದೀನಿ. ಇವಾಗ ಶಾಂಪೂನು ಕೂಡ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಇದು ಹೆಚ್ಚಿನ ಕೆಮಿಕಲ್ ಏನನ್ನು ಬಳಸಿಲ್ಲ ಇಲ್ಲಿ, ನಾವು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳು, ಉಪ್ಪು, ಸೋಡಾ ಮತ್ತು ವಿನಿಗರ್ ಕೂಡ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಒಂದು ಶಾಂಪೂ ಪ್ಯಾಕೆಟ್ ನೋಡಿ, ಹೋಮ್ ಮೇಡ್ ಟಾಯ್ಲೆಟ್ ಕ್ಲೀನರ್ ಸಿದ್ಧವಾಯಿತು. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಅನ್ನೋದು ಇಲ್ಲ. ನೋಡಿ ಸ್ನೇಹಿತರೆ, ಈಗ ಇದನ್ನು ಬಳಸಿ ಯಾವ ಥರ ಟಾಯ್ಲೆಟ್ ಟೈಲ್ಸ್ ಎಲ್ಲವನ್ನು ಕ್ಲೀನ್ ಮಾಡೋದು ಅಂತ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ತಿಕ್ಕಿ ತಿಕ್ಕಿ ಕೈ ನೋವಿಸ್ಕೊಳ್ಳೋ ಅಗತ್ಯ ಎಲ್ಲ ಈಸಿಯಾಗಿ ಪಾಚೆ ಕಲೆಗಳು ಮತ್ತು ಕೊಳೆ ಎಲ್ಲ ಹೋಗುತ್ತೆ, ಮತ್ತು ದುರ್ಗಂಧ ಕೂಡ, ಕೆಟ್ಟ ವಾಸನೆ ಕೂಡ ದೂರ ಆಗುತ್ತೆ. ಇವಾಗ ನೋಡಿ, ಇಷ್ಟು ಕೊಳಕಾಗಿರೋ ಅಂಥ ಒಂದು ಟಾಯ್ಲೆಟ್ನ ಮೇಲೆ ಮತ್ತು ಆಸುಪಾಸಿನಲ್ಲಿರುವಂಥ ಟೈಲ್ಸ್ನ ಮೇಲೆ, ಫ್ಲೋರ್ ಮೇಲೂ ಕೂಡ ನಾನು ಈ ಲಿಕ್ವಿಡನ್ನು ಎಲ್ಲ ಕಡೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಸಿಂಪಡಿಸಿಕೊಳ್ಬೇಕು. ಈ ಲಿಕ್ವಿಡನ್ನು ನೀವು ಈ ಥರ ಬಾಟಲ್ಗೆ ಹಾಕಬೇಕು ಅಂತ ಏನಿಲ್ಲ, ಮಿಕ್ಸ್ ಮಾಡಿ ಹಾಗೆ ಕೈನಲ್ಲೂ ಕೂಡ ಚುಮ್ಕಿಸ್ಕೊಳ್ಬಹುದು. ಈ ಲಿಕ್ವಿಡನ್ನು ಎಲ್ಲ ಕಡೆ ಹಾಕಿದ ನಂತರ ನಾನು ಮೊದಲು ಹೊರಗಡೆ ಜಾಗದಲ್ಲಿ ಇರುವಂಥ ಟೈಲ್ಸ್ನೆಲ್ಲ ಈ ಥರ ಉಜ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೊರೆ ಎಲ್ಲ ಬರುತ್ತೆ ಶಾಂಪೂ ಹಾಕಿರೋದ್ರಿಂದ. ವಿನೆಗರ್ ಮತ್ತು ಅಡುಗೆ ಸೋಡಾ, ಉಪ್ಪನ್ನು ಬಳಸಿರೋದ್ರಿಂದ ಅದು ಕೊಳೆನೆಲ್ಲ ತುಂಬ ಚೆನ್ನಾಗಿ ತೆಗೆದುಬಿಡುತ್ತೆ. ಮತ್ತು ಕೆಲವರು ಆ್ಯಸಿಡ್ನ ಹಾಕಿ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಅಂತೇಳಿ ಕಮೆಂಟ್ ಮಾಡಿರ್ತೀರ. ನೋಡಿ, ಅದು ತುಂಬಾ ಕೆಮಿಕಲ್ ಮತ್ತು ಡೇಂಜರ್ ಕೂಡ ಇರುತ್ತೆ. ಅದನ್ನು ಹಾಕಿದಾಗ ತುಂಬ ಕೆಟ್ಟದಾದ ಹೊಗೆ ಬರುತ್ತೆ. ಅದನ್ನು ನಾವು ಇನ್ಹೇಲ್ ಮಾಡೋದ್ರಿಂದ, ಅಂದರೆ ಅದನ್ನು ನಾವು ಏನಾದರೂ ಆ ಒಂದು ವಾಸನೆಯನ್ನು ನಾವು ಉಸಿರಾಟದ ಮೂಲಕ ತೊಗೊಂಡ್ರೆ ನಮಗೆ ಸಿಕ್ಕಾಪಟ್ಟೆ ಬ್ರೀತಿಂಗಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಷ್ಟೇ ಅಲ್ಲ, ಅದೇನಾದ್ರು ಒಂದು ಸ್ವಲ್ಪ ನಮ್ಮ ಕಣ್ಣಿನ ಭಾಗ ಸೆನ್ಸಿಟಿವ್ ಜಾಗಗಳಿಗೆ ಅದೇನಾದ್ರು ಒಂಚೂರು ಎಗರಿದ್ರೆ ತುಂಬಾ ಪ್ರಾಬ್ಲಮ್ ಕೂಡ ಆಗುತ್ತೆ. ಆದುದರಿಂದ ಕೆಮಿಕಲ್ ಇಲ್ಲದೆ ಇರೋವಂಥದ್ದು, ಹಣ ಉಳಿಸೋ ಅಂತ ನೋಡಿ ಎಷ್ಟು 1 ರೂಪಾಯಿ ಖರ್ಚು ಮಾಡಿರ್ಬೋದು ಇದಕ್ಕೆ ಅಷ್ಟೇ. ಬಾಕಿದೆಲ್ಲ ಮನೇಲಿರುವಂಥ ವಸ್ತುಗಳೇ. ಹಾಗಾಗಿ ಹಣ ಉಳಿತಾಯ ಕೂಡ ಆಗುತ್ತೆ. ಕಡಿಮೆ ಹಣಕ್ಕೆ ನಾವು ಒಳ್ಳೆ ಟಾಯ್ಲೆಟ್ ಕ್ಲೀನರ್ನ ಸಿದ್ಧ ಮಾಡ್ಕೊಳ್ಬಹುದು ಅಲ್ವಾ. ನೋಡಿ, ಈ ಲಿಕ್ವಿಡನ್ನೆಲ್ಲ ಹಾಕಿದ ನಂತರ ಬ್ರಷ್ ತೊಗೊಂಡು ಜಸ್ಟ್ ಉಜ್ಜಿದ್ದೀನಿ ಅಷ್ಟೇ. ಸಿಂಪಲ್ಲಾಗಿ ಒಂದ್ಸತಿ ಉಜ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಟಾಯ್ಲೆಟ್ನ ಭಾಗದಲ್ಲಿ ಇಲ್ಲೆಲ್ಲ ಉಜ್ಜಿದಾಯ್ತು. ಈ ಕಡೆ ಫ್ಲೋರ್ ಮೇಲೂ ಅಷ್ಟೇ, ನೆಲದ ಮೇಲೆ ನಾವೆಷ್ಟೇ ಕ್ಲೀನ್ ಮಾಡಿದ್ರು ಜನ ಇರೋ ಮನೆ ಅಂತಂದರೆ ಆದಷ್ಟು ಬೇಗ ಈ ಥರ ವಾಶ್ರೂಮ್ಸ್ ಎಲ್ಲ ಅಥವಾ ಟಾಯ್ಲೆಟ್ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಪ್ರೆಗ್ನೆಂಟ್ ಇರೋರಿಗೆ, ವರ್ಕಿಂಗ್ ಮಾಮ್ಸ್ಗೆಲ್ಲ ತುಂಬಾ ಕಷ್ಟ, ಕ್ಲೀನಾಗಿರಬೇಕು ಮನೆ ಕೂಡ. ಆದರೆ ಕೊಳಕಾಗ್ಬಿಟ್ರೆ ತುಂಬಾ ಕಿರಿಕಿರಿ. ಆದುದರಿಂದ ಈ ಥರ ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ಕ್ಲೀನ್ ಮಾಡಿಕೊಂಡ್ರೆ ಪಟಾಪಟ್ ಅಂತೇಳಿ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಇಲ್ಲೂ ಕೂಡ ಅಷ್ಟೇ ಕ್ಲೀನಾಗಿ ಉಜ್ಜಿದ್ದೀನಿ. ಇವಾಗ ನೀರನ್ನು ಹಾಕ್ತಾ ಇದ್ದೀನಿ. ತುಂಬ ಕರೆ ಕಟ್ಟಿತ್ತು ಅಂದರೆ ಒಂದು ಸ್ವಲ್ಪ ಬಿಸಿನೀರನ್ನು ಚುಮ್ಕಿಸಿ ನಂತರ ಲಿಕ್ವಿಡನ್ನು ಹಾಕಿ ಅದು ಇನ್ನೂ ಚೆನ್ನಾಗಿ ಕರೆ ಮತ್ತು ಈ ಪಾಚಿನೆಲ್ಲ ತೆಗೆದುಬಿಡುತ್ತೆ. ನಾನಿಲ್ಲಿ ಸ್ವಲ್ಪ ಹಾಟ್ ವಾಟರ್ನ ಬಳಸಿದ್ದೀನಿ, ಬಿಸಿನೀರನ್ನು ಬಳಸಿದ್ದೀನಿ. ಹಾಗಾಗಿ ಇನ್ನೂ ಚೆನ್ನಾಗಿ ಅದು ಫ್ಲೋರೆಲ್ಲ ಕ್ಲೀನ್ ಆಗ್ತಾ ಇದೆ, ನೀವು ಗಮನಿಸಬಹುದು ಇಲ್ಲಿ. ನೋಡಿ, ಈಗ ಟೈಲ್ಸ್ ಅನ್ನೋದು ಮೊದಲು ಹೇಗಿತ್ತು, ಇವಾಗ ಎಷ್ಟು ಕ್ಲೀನ್ ಆಗಿದೆ ಅಂತ. ಹಾಗೆ ಇಲ್ಲೂ ಕೂಡ ನೀರನ್ನು ಹಾಕಿ ಶೇರ್ ಮಾಡ್ತೀನಿ ನೋಡಿ, ಎಷ್ಟು ಕೊಳೆ ಅನ್ನೋದೆಲ್ಲ ಹೋಗ್ತಾ ಇದೆ ಅಂತೇಳಿ. ಕೊಳೆ, ಪಾಚಿ, ಕಲೆಗಳು ಎಲ್ಲ ಕೂಡ ತುಂಬಾ ಚೆನ್ನಾಗಿ ಕ್ಲೀನಾಗಿ ಹೋಗ್ಬಿಡುತ್ತೆ. ನಾವಿಲ್ಲೇನು ಕೆಮಿಕಲ್ ಅನ್ನೋದನ್ನು ಬಳಸಿಲ್ಲ, ಸೇಫ್ ಕೂಡ ಇರುತ್ತೆ. ಕೆಮಿಕಲ್ನ ಹಾಕಿ ವಾಶ್ ಮಾಡೋದು ಹೆಚ್ಚಲ್ಲ, ಆದರೆ ಅದರಿಂದ ಸೈಡ್ ಎಫೆಕ್ಟ್ಸ್ ಕೂಡ ಆಗುತ್ತೆ. ಅನಾವಶ್ಯಕವಾಗಿ ನಮ್ಮ ಆರೋಗ್ಯವನ್ನು ನಾವೇ ಯಾಕೆ ಹಾಳು ಮಾಡ್ಕೊಳ್ಬೇಕು. ಮತ್ತು ಇದು ಒಂದು ಸತಿ ಹಾಕಿದ್ರೆ ಡಬಲ್ ಆ್ಯಕ್ಷನ್ ಥರ ವರ್ಕ್ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಬಳಸಿರೋ ಅಂಥ ಪದಾರ್ಥಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಒಂದು ಸತಿ ನಾನು ಉಜ್ಜಿ ನೀರು ಹಾಕಿ ತೊಳೆದ ನಂತರ ಇನ್ನೊಂದು ಸತಿ ಉಜ್ಜಿದ್ದೀನಿ, ಯಾಕಂದರೆ ಶಾಂಪೂ ಅಂಶ ಎಲ್ಲ ಇರುತ್ತೆ, ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನೊಂದು ಸತಿ ಹಾಗೆ ಮತ್ತೆ ಲಿಕ್ವಿಡ್ ಹಾಕೋ ಅವಶ್ಯಕತೆ ಇಲ್ಲ, ಒಂದು ಸತಿ ಹಾಕಿರ್ತೀವಲ್ಲ ಅದೇ ಸಾಕಾಗುತ್ತೆ. ಇನ್ನೊಂದು ಸತಿ ಲೈಟಾಗಿ ಉಜ್ಜಿಬಿಟ್ಟು ನೀರು ಹಾಕ್ಬಿಟ್ರೆ ನೋಡಿ, ಮೊದಲು ಎಷ್ಟು ಕೊಳಕಾಗಿತ್ತು ಟಾಯ್ಲೆಟ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ನಂತರ ಎಷ್ಟು ಕ್ಲೀನ್ ಆಗಿದೆ ಅಂತೇಳಿ ನೀವೇ ಇಲ್ಲಿ ವ್ಯತ್ಯಾಸವನ್ನು ಗಮನಿಸಬಹುದು. ಸ್ನೇಹಿತರೆ, ನಾನು ಈಗಾಗಲೇ ಟಾಯ್ಲೆಟ್ ಕ್ಲೀನಿಂಗ್ Tips ವಿಡಿಯೋಗಳನ್ನ ಸಾಕಷ್ಟು ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನು I card ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೇ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ ನಿಮಗೆ ಯಾವ ಟಿಪ್ ತುಂಬಾ ಇಷ್ಟ ಆಯಿತು ಅಂಥೇಳಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಇನ್ನಷ್ಟು ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. ಈ ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. Thank you all.